ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಆಧುನಿಕ ಕಾಲದಲ್ಲಿ ಜನಗಳು ಸೌಂದರ್ಯ ಕಡೆ ಮೊರೆ ಹೋಗಿರ್ತಾರೆ, ಹೋಗ್ತಾ ಇದ್ದಾರೆ. ಅದರಲ್ಲೂ ಚಿಕ್ಕ ವಯಸ್ಸಲ್ಲೇ ನರೆ ಕೂದಲು ಬರೋದು, ಅದಕ್ಕೆ ನಾನಾ ರೀತಿಯ ಹೇರ್ ಡೈಸ್ ಅಂದರೆ ಕೂದಲಿಗೆ ಬಣ್ಣ ಹಚ್ಚೋದು, ಇದೆಲ್ಲ ಮಾಡ್ತಾಯಿದ್ದಾರೆ. ಆ ಒಂದು ಬಣ್ಣಗಳು ರಾಸಾಯನಿಕ ತುಂಬಿರ್ತವೆ. ಆ ರಾಸಾಯನಿಕ ಬಣ್ಣಗಳನ್ನು ಹಚ್ಚೋದ್ರಿಂದ ಏನಾಗುತ್ತಂದರೆ ಚರ್ಮಕ್ಕೆ ಹಿಂಗಿ ದೇಹಕ್ಕೆ ಹೋಗಿ ಅನೇಕ ರೀತಿಯ ತೊಂದರೆಗಳು ಈಡಾಗ್ತಾಯಿದೆ. ಅದರಲ್ಲೊಂದು ಇಚ್ಚಿಂಗ್ ಅಂತಾರೆ, ಮೈ ಕಡಿತ, ಚರ್ಮ ಕಾಯಿಲೆಗಳು, ಕಣ್ಣುಗಳಿಗೆ ತೊಂದರೆ, ತಲೆನೋವು, ತಲೆ ಸುತ್ತು ಇತ್ಯಾದಿಗಳು ಅನೇಕ ಅನೇಕ ಕಾಯಿಲೆಗಳು ಅದರಿಂದ ಬರ್ತವೆ. ನಮ್ಮ ಹೋಮ್ ರೆಮಿಡಿ ಅಂದರೆ ಮನೆ ಮದ್ದು, ಇದರಲ್ಲಿ ವೆರಿ ಸಿಂಪಲ್ಲಾಗಿ ನಾವು ಹೇರ್ ಡೈಯನ್ನು, ಆ ಕೂದಲು ಬಣ್ಣವನ್ನು ತಯಾರಿಸ್ಬೋದು. ಹೇಗೆಂದರೆ, ಈ ಬೆಟ್ಟನೆಲ್ಲಿಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಪ್ರಮಾಣ ಎತ್ಕೊಂಡೆಲ್ಲ, ಇದು ಅಷ್ಟೇ ಕೊಬ್ಬರಿ ಎಣ್ಣೆ ಆಗಲಿ ಎಳ್ಳೆಣ್ಣೆ ಆಗಲಿ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಮತ್ತು ಕರಿ ಎಳ್ಳು, ಇದು ಒಂದೆರಡು ಚಮಚ ಅಷ್ಟು ಕರಿ ಎಳ್ಳನ್ನು ಪುಡಿ ಮಾಡಿ ಒಂದು ಬಾಣಲಿ ಅಥವಾ ಒಂದು ಈ ಕಬ್ಬಿಣದ ಪಾತ್ರೆ ಎಲ್ಲಿ ಮೊದಲಿಗೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಹಾಕಿ, ಮತ್ತು ಈ ಬೆಟ್ಟೆಲ್ಲಿಕಾಯಿ ತುರಿವಿದ ಒಂದು ಪುಡಿಯನ್ನು ಅದಕ್ಕೆ ಹಾಕಿ, ಮತ್ತು ಈ ಎಳ್ಳಿದೆಯಲ್ಲ ಕಪ್ಪೆಳ್ಳು ಸ್ವಲ್ಪ ಗ್ರೈಂಡ್ ಮಾಡಿ ಅದಕ್ಕೆ ಹಾಕಿ ಕಾಯಿಸಿ, ಕಡಿಮೆ ಒಂದು ಇದರಲ್ಲಿ ಕಾಯಿಸಿಬಿಟ್ಟು ನೈಟು ಫುಲ್ಲು ಅದನ್ನು ಅದರಲ್ಲೇ ಆ ಒಂದು ಬಾಣಲಿ ಆಗಲಿ ಅಥವಾ ಹೆಂಚಾಗಲಿ ಅಥವಾ ಯಾವುದೋ ಒಂದು ಕಬ್ಬಿಣದ ಇದರಲ್ಲಿ ಅದನ್ನು ಹಂಗೆ ಬಿಟ್ಬಿಡಿ. ಅದೇನೋ ಥರ ಅಂದರೆ ಈ ಥರ ಕಲ್ಲರ್ ಬರ್ತದೆ, ಈ ಥರ ಕಪ್ಪಗೆ ಕಲ್ಲರ್ ಆಗುತ್ತೆ.
ಅದನ್ನು ತಲೆಗೆ ಅಪ್ಲೈ ಮಾಡಿ 1 ಅವರ್ ಆದಮೇಲೆ, ಅಂದರೆ 1 ಗಂಟೆ ಆದಮೇಲೆ ಅದನ್ನು ತೊಳ್ಕೊತ ಬರಬೇಕು. ಅದೇ ರೀತಿ ಪ್ರತಿ ವಾರಕ್ಕೊಂದು ಸರ್ತಿ ಈ ಆಯಿಲನ್ನು ಆ ತಲೆಗೆ ಹಚ್ಚೋದ್ರಿಂದ ಕೂದಲು ಕಪ್ಪಗಾಗ್ತವೆ, ನರೆ ಕೂದಲು ಇರಲ್ಲ. ಇದು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ಕೂದಲು ಬಣ್ಣವನ್ನು ತಯಾರು ಮಾಡ್ಕೋಬೋದು. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಿ ಅವ್ರ ಮನೆಗೆ ಅವ್ರಿಗೆ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ.